ಹಾಯ್ ಹಲೋ ಫ್ರೆಂಡ್, ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್. ನೋಡಿ, ನಾನು ಒಂದು ಐವತ್ತು ಗ್ರಾಮ್ ಗಸಗಸೆ ತೊಗೊಂಡು ಹುರ್ಕೊಂಡಿದ್ದೀನಿ. ಅದನ್ನು ಪೌಡ್ರು ಮಾಡ್ಕೊಂಬರ್ತೀನಿ ತಣ್ಣಗಾದ ಮೇಲೆ. ಅದನ್ನು ಒಂದು ಪೌಡ್ರು ಮಾಡಿ ಇಟ್ಕೊಳ್ಳೋಣ, ಯಾವಾಗಾದರೂ ಬೇಕಾಗುತ್ತೆ. ನೋಡಿ, ಪೌಡ್ರು ಗಸಗಸೆ ಪೌಡ್ರು ಎರಡು ಸ್ಪೂನ್ ತೊಗೊಂಡಿದ್ದೀನಿ ಪೌಡ್ರು ಮಾಡಿರೋದು. ಮತ್ತು ಒಂದು ಹತ್ತು ಗೋಡಂಬಿ, ಒಂದು ಹತ್ತು ಬಾದಾಮಿ ತೊಗೊಂಡು ನಾನು ಅದ್ರ ಜೊತೆಗೆ ಒಂದೆರಡು ಏಲಕ್ಕಿ, ಆಮೇಲೆ ಸ್ವಲ್ಪ ಒಂದು ಅರ್ಧದಲ್ಲಿ ಅರ್ಧ ಕೊಬ್ಬರಿ ತುರಿ ಎಲ್ಲ ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ. ಇವತ್ತೇನು ಗೊತ್ತಾ ನಾನು ಮಾಡ್ತಿರೋದು ಗಸಗಸೆ ಪಾಯಸ ಫ್ರೆಂಡ್. ಒಳ್ಳೆ ನಿದ್ದೆಗೆ ಗಸಗಸೆ ಪಾಯಸ ಮಾಡ್ಕೊಂಡು ರಾತ್ರಿ ಕುಡಿದ್ಬಿಟ್ಟು ಮಲಗಿದ್ರೆ ಫಸ್ಟ್ ಕ್ಲಾಸ್ ನಿದ್ದೆ ಬರುತ್ತೆ ಫ್ರೆಂಡ್. ನೋಡಿ, ಈಗ ಇಷ್ಟು ಕೊಬ್ಬರಿ ಹಾಕ್ತೀನಿ. ಇಷ್ಟು ಕೊಬ್ಬರಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ ಫ್ರೆಂಡ್. ನುಣ್ಣಗೆ ನೈಸಾಗಿ ಗಂಧ ಥರ ರುಬ್ಬಿ ಚೆನ್ನಾಗಿರುತ್ತೆ ಪಾಯಸ ಕುಡಿಯೋಕ್ಕೆ. ನೋಡಿ, ಇವಾಗ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಗಸಗಸೆ ಪೌಡ್ರು, ಹಾಗೆ ಕೊಬ್ಬರಿ ತುರಿ ನುಣ್ಣಗೆ ರುಬ್ಬಿದ್ದೀನಿ. ಎಲ್ಲ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿ ಜಾರ್ನಲ್ಲಿರತಕ್ಕಂಥದ್ದನ್ನೆಲ್ಲ ನೀರು ಹಾಕಿ ತೊಳೆದು ಹಾಕ್ಕೊಂಬಿಡೋಣ. ನೋಡಿ, ನಾನೊಂದು ಗ್ಲಾಸ್ ನೀರು ಹಾಕಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಹಚ್ಚಿ ಚೆನ್ನಾಗಿ ಕುದಿಸಿ. ಇದಕ್ಕೆ ಕೆಂಪಲ್ ಸಕ್ಕರೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಕೆಂಪಲ್ ಸಕ್ಕರೆ ಸಿಗಲಿಲ್ಲ, ಹಾಗಾಗಿ ನಾನು ಸ ನಾರ್ಮಲ್ ಸಕ್ಕರೆನೇ ಹಾಕಿ ಮಾಡಿಕೊಂಡೆ. ನೋಡಿ, ಇವಾಗ ಹದ ಮಾಡಿಕೊಂಡು ಎಲ್ಲ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಸ್ಟವ್ ಹಚ್ಚೋಣ ಬನ್ನಿ. ಚೆನ್ನಾಗಿ ಏನು ಬೇಗನೆ ಆಗೋಗ್ಬಿಡುತ್ತೆ, ಒಂದು ಹತ್ತು ಐದು ಹತ್ತು ನಿಮಿಷದಲ್ಲೆಲ್ಲ ಮಾಡ್ಕೊಂಬಿಡ್ಬೋದು ಗಸಗಸೆ ಪಾಯಸ. ಗಸಗಸೆ ಪೌಡ್ರು ಮಾಡಿ ಇಟ್ಕೊಂಡ್ರಂತೂ ಹುರಿದ್ರೆ ಇನ್ನೂ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ, ಇವಾಗ ಕುದೀತಾ ಇದೆ ಚೆನ್ನಾಗಿ. ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಇದಕ್ಕೆ ಒಂದು ಗ್ಲಾಸ್ ಹಾಲು, ಕಾಯಿಸಿರೋ ಅಂಥದ್ದು ಹಾಲನ್ನ ಹಾಕಿ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ದೀನಿ. ಆ ಹಾಲು ಹಾಕಿ ನಾವು ಕೆಳಗಿಳಿಸಿದ್ರೆ ನಮ್ಮ ಗಸಗಸೆ ಪಾಯಸ ಮುಗೀತು. ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ನನ್ನ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್. ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ನ ಓದೋಕ್ಕೆ ನಾನು ಕಾಯ್ತಾ ಇರ್ತೀನಿ. ನೋಡಿ, ಒಂದು ದೊಡ್ಡ ಗ್ಲಾಸಲ್ಲಿ ಹಾಲು ಕೂಡ ಹಾಕ್ತಾಯಿದ್ದೀನಿ. ಕಾಯಿಸಿರೋ ಹಾಲಿದು, ಹಸಿ ಹಾಲಲ್ಲ. ಕಾಯಿಸಿರೋ ಹಾಲನ್ನೇ ಹಾಕಿ. ಹಸಿ ಹಾಲು ಹಾಕಿದ್ರೆ ಚೆನ್ನಾಗಿರಲ್ಲ ಅಷ್ಟು. ಚೆನ್ನಾಗಿ ಮತ್ತೆ ಕುದಿಸ್ಬೇಕಾಗುತ್ತೆ. ನೋಡಿ, ಇವಾಗ ಕೆಳಗೆ ಇಳಿಸ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ಬನ್ನಿ. ಎರಡು ಸ್ಪೂನ್ ತುಪ್ಪ ಹಾಕಿ ಕುಡಿಯೋಕ್ಕೆ ಕೊಟ್ರಂತೂ ಅದ್ಭುತ ರುಚಿ. ಕ ಇದು ಗಸಗಸೆ ಪಾಯಸ, ಗಸಗಸೆ ಹಾಲು ಕೂಡ ಅಂತಾರೆ ಇದನ್ನು. ನಾನು ರಾತ್ರಿ ಮಾಡಿದ್ದೆ, ಒಳ್ಳೆ ನಿದ್ದೆ ಬಂತು ಕುಡಿದು ಮಲಗಿದಾಗ. ನೋಡಿ, ಇವಾಗ ನಾನು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಬಿಟ್ಟು ಆಮೇಲೆ ಸರ್ವ್ ಮಾಡ್ತೀನಿ. ನೋಡಿ, ಇವಾಗ ನಾನು ಶುಗರ್ಲೆಸ್ಸು ನಮ್ಮ ಮನೇಲಿ ಒಬ್ರಿಗೆ ತೆಗೆದಿಟ್ಟಿದ್ದೀನಿ. ಈಗ ಇದಕ್ಕೆ ಶುಗರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಒಂದೊಂದು ಗ್ಲಾಸ್ ಕುಡಿತೀವಿ.
Okay friend, please please subscribe ಮಾಡ್ಕೊಂಡು ನೋಡಿ ಫ್ರೆಂಡ್. ಓಕೆ ನೋಡಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಗ್ಲಾಸಲ್ಲಿ ಹಾಕ್ಕೊಂಡು ಸರ್ವ್ ಮಾಡ್ತೀನಿ. ಬನ್ನಿ ಫ್ರೆಂಡ್, ಗಸಗಸೆ ಪಾಯಸ ಕುಡಿಯೋಣ ನೀವು ಕೂಡ. ಓಕೆನಾ ಫ್ರೆಂಡ್, ಬಾಯ್, thank you, ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.